ಒಂದು ಪತಿವ್ರತ ಹೆಣ್ಮಗಳು ಕವಳಿ ಕುಟ್ಲತ್ತೇಳು.
ಹಾ ಕವಳಿ.
ಹಾಂ, ಅವಾಗ ಹೊರಗಿನ ಗಂಡ ಬಂದ, ನೀರ್ತಾರೆ ಅಂದವ.
ಹ್ಮ್ ಹ್ಮ್
ಮಹಾಪತಿವ್ರತ ಹೆಣ್ಮಗಳಿದ್ರು. ಆಕಿ ಅವ ನೀರ್ತಾರೆ ಅಂದಾಗ ಆಕಿ ಒಣಕಿ ಮ್ಯಾಲೆ ಕೆತ್ತಿದ್ರು. ತಡ ಆಗ್ತದ ಗಂಡನ ಆಜ್ಞೆ ಮೀರಿ ಅದು ಮ್ಯಾಲೆ ಒಣಕಿ ಬಿಟ್ಟು ಆಕಿ ಬಿಟ್ಟು ಹೋಗಿ ನೀರು ತಂದು ಕೊಟ್ಟಳು ಗಂಡನ ಕಾಲಿಗೆ.
ಹಾ ಅಲ್ಲೇ ಬಿಟ್ರು ಹಾ ಹಾ
ಆಕಿ ಬರ್ತಾರ ಹಂಗೆ ನಿಂತಾಳೆ. ಬಾಗಲಾಗ ಪಕ್ಕದ ಹೆಣ್ಮಗಳು ಮಾತಾಡ್ಕೊತ ಕುಂತೇಳು.
ಹಾ ಹಾ ಹಾ
ಮತ್ತೆ ಬಂದ್ಮೇಲೆ ಅದು ಒಣಗಿ ತೊಗೊಂಡು ಕೊಟ್ಟದು. ಹೇ ಏನಿದು ಅಂಡ್ರೆ ನಾನು ಇಂಥದ್ದು ಮಾಡ್ಬೇಕಂತ ಮನೆಗೆ ಭಾಳ ಪ್ರಸಿದ್ಧಿ ಆಯ್ತು.
ಹಾ ಹಾ
ಒಂದು ಎಂಟು ಹತ್ತು ನುಡಿದಿದ್ದು ಅವಾಗ.
ಹಾ ಅಂದ್ರೆ ಫಸ್ಟ್ ಟೈಮ್ ಹಾಡಿರ್ತಕ್ಕಂಥ ಹಾಡ ಇದು.
ಇದೇ ಬರ್ದಿನ ಇದೊಂದೇ ಇದು ಶಾಬಾಷ್ ಅಂತ ಬೆನ್ನು ತಟ್ಟಿದ ಮೇಲೆ ನಮಗೆ ಅದು ಒಂದು ಟಾನಿಕ್ ಕೊಟ್ಟಂಗೆ ಆಯ್ತು. ದೈವ ಕುಂತಿರಿ ಏನು ಚಂದ ಮಾತ ಹೇಳದಿನಿ ನಿಮ್ಮ ಮುಂದ, ಕತಿ ಆದ ಕರ್ಮದಿಂದ ನುಡಿಗೆ ನುಡಿ ಎಷ್ಟು ಪಸಂದ, ಹೋಗದಿಲ್ಲ ಒಂದು ಒಂದು ಕಡದ ಹಾರಿ ಹಾರಿ ಬೀಳುತ್ತವು ಚಿಡ ಚಿಡದ, ಕವಿ ಕೋಟ ಆದ ನಿಡಗುಂದ ಝೋಲಂ ಶಾಲಿ ನಮ್ಗೆ ಕಲಿಸಿದ, ನಾವು ಆತನ ಶಾಗಿರ್ದ ಅದಲ್ಲಿಂದೆ ನಾವು ಪಾವು ಬಂದ, ಹಾಡ ದೇವ್ರಿ ಇಲ್ದಂದ ಸಂದ ಸಭೆದೊಳಗೆ ಹೊಡೆದು ನಿಂತೀವ್ರಿ ಝಂಡ.
ವಾ ವಾ. ಹಾ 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 ಹಾ
ಆ ಗೊಂದಳಿಗೆ ಅಟಕತಿ ಹೇಳ್ದ ಅದು. ಇದು ಮೊಹರಂ ಪದ ಮಾಡ್ದ, ಮೊಹರಂ ಪದ ಮಾಡ್ದ.
ಹಾ ಇದೊಂದ್ ಸಣ್ಣ ಕತೆ ಕತೆ ಹೇಳಿದ್ದದು ಮೊಹರಂ ಪದ.
ಪ್ರಚಾರ ಮಾಡೋದೇ ಭಾಳ ದೊಡ್ಡ ಪ್ರಾಬ್ಲಮ್ ಅವಾಗ.
ಹಾ ಹಾ
ಹಳ್ಳಿ ಹಳ್ಳಿಗೆ ಐದು ರೂಪಾಯಿ ತೊಗೊಂಡು ಪ್ರಚಾರ ಮಾಡೋದು. ಐದು ರೂಪಾಯಿ ಕೊಟ್ರಿ ಮೊಹರಂ ಪದ ಬರ್ತೀನಿ. ಎಲ್ಲರ ಹಳ್ಳಿ ಒಳಗೆ ಅವ್ರು ರೆಸ್ಪೆಕ್ಟ್ ಆಡ್ಕೋತ ನೈಂಟಿ ಕೊಡ್ಕೋತ ಕುಂತಿರ್ತಾರೆ ಜನ.
ಹಾ
ಮೊಹರಂ ಪದ ಮಾರ್ಲಕ್ಕೆ ಬಂದೀನಿ ಸರ್, ಐದು ರೂಪಾಯಿ ಒಂದ ತೋರಿ. ಏ ಹೋಗಪ್ಪ ಹೋಗೋ ಕಡೆ ಏನು ಮೊಹರಂ ಪದ ತೊಗೊಂಡು ಬಂದೀವಿ ಮರ, ನೀ ದೊಡ್ಡ ದೊಡ್ಡ ಸಿನಿಮಾ ಅಲ್ಲಿ ಲಾಗ ಹೊಡ್ಲತ್ತವ, ನೀವು ಮೊಹರಂ ಪದ ನಡೆ ಕಡೆ ಅಂತ.
ಹಾ ಮೊಹರಂ ಪ್ರತಿದಿನ ನೀವು ಒಂದ್ ಹಾಡ ಬರಿಬೇಕಂತಂದ್ರ ತಯಾರಿ ಹೆಂಗ್ ಮಾಡ್ತಾರೆ
ಹೇಗಿಲಿಂದ ಕೇಳ್ತಾರ ಇಟ್ಟು ಧ್ಯಾನ, ಬಸವಂತ ಹೇಳಿದ ಜಾಣ.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ನೋಡ್ರಿ ಸ್ನೇಹಿತರೆ, ಮೊದ್ಲು ಈ ಒಂದು ಸಾಹಿತ್ಯ ಕ್ಷೇತ್ರ ಒಳಗೆ ಹೆಸರು ಮಾಡ್ಬೇಕಂತ ಐಡಿಯಾ ಇರ್ಲಿಲ್ಲ ಅವರಿಗೆ.
ಹಾಂ, ಇರಲಿಲ್ಲ
ಆಮೇಲೆ ಏನಂತಂದ್ರ ಒಂದು ಒಬ್ಬ ಮನುಷ್ಯಾಗ ಏನೇ ಸಾಧನೆ ಮಾಡ್ಬೇಕಾದ್ರೆ ಯಾವ್ದು ಅಡ್ಡಿ ಇರಲ್ಲ ಅಂತ ಅನ್ನೋದಕ್ಕ ಉದಾಹರಣೆ ಇವ್ರು. ಫಸ್ಟ್ ಅವರು ಬರೀತಿದ್ರು, ಬರೀ ಕೇವಲ ಊರೊಳಗ್ ಮಾತ್ರ ಗ್ರಾಮಸ್ಥರ ಎದುರ ತಮ್ಮ ಪ್ರತಿಭೆ ತೋರ್ಸ್ಕೊಳಕ್.
ತೋರಿಸ್ತು.
ಆಮೇಲೆ ಯಾವ್ದೋ ಒಂದು ಅವಕಾಶ ಬಂದು ಅದನ್ನ ಅವ್ರು ಯಾವ ಮಟ್ಟಕ್ಕೆ ಬೆಳೆಸೋದಂತಂದ್ರೆ ಇವತ್ತು ಡಿಜಿಟಲ್ ಮೀಡಿಯಾದೊಳಗ್ನು ಅವ್ರ ಹೆಸರು ಮಾಡಿದಾರ. ಎಲ್ಲೆಲ್ಲಿ ಹೋದ್ರೂ ಕೂಡ ಅವರ ಚಿರಪರಿಚಯ ಆ ಒಂದು ಮುದ್ರಣ ಆಗಿರ್ತಕ್ಕಂಥದ್ದು. ಈಗ ಡಿಜಿಟಲ್ ಮೀಡಿಯಾದೊಳಗ್ನು ಕೂಡ ನೀವು ಮೊಹರಂ ಪದಗಳನ್ನ ಕೇಳ್ಬೋದು. ಅದರ ಜೊತೆಗೆ ಈ ಮೊಹರಂ ಪದಗಳು ಹೆಂಗಿರ್ತಾವಪ್ಪ ಅಂತಂದ್ರೆ ಒಬ್ಬ ವ್ಯಕ್ತಿಗತವಾಗಿ ಅವನ ಜೀವನದೊಳಗೆ ಏನಾಗ್ಯದ, ಸೊ ಯಾವ ರೀತಿಯಾಗಿ ಮುಂದುವರಿತು, ಅದು ಒಳ್ಳೇದು ಕೆಟ್ಟದ್ದು, ಇದನ್ನೆಲ್ಲ ಜನಪದ ಅಂತಂದ್ರೆ ಒಬ್ರಿಂದ ಒಬ್ರಿಗೆ ಹೋಗುವಂಥದ್ದು. ಈ ಒಂದು ಜನಪದ ಸಾಹಿತ್ಯದೊಳಗ ಅವ್ರು ಯಾವ ರೀತಿಯಾಗಿ ಬರೆದಿದಾರ, ಒಂದಷ್ಟು ಹಾಡುಗಳನ್ನ ನಮ್ಗ ಹೇಳ್ತಾರ, ಅದ್ರ ಅರ್ಥ ಮತ್ತ ಅದನ್ನ ಯಾವ ಟೈಮ್ನಾಗ ಬರ್ದ್ರು ಹೆಂಗೆಲ್ಲ. ಆ ಮೊದ್ಲಿಗೆ ಯಾವ ಹಾಡದ ಬಗ್ಗೆ ಹೇಳ್ಬೋದು?
ಇದು ಒಣಕಿ ಹಾಡು ಅಂತ ಬರ್ದೇನೆ ಮೊದಲ.
ಹಾ
ಚಿಂಚಾಳಿ ಅವರು ಜಟ್ಟಿಂಗ್ ಅಂತಿದ್ರು ಅವರು.
ಹಾ, ಜಟ್ಟಿಂಗ್.
ಜಟ್ಟಿಂಗ್
ಹಾ.
ದಸ ಅಂಬಾಬಾಯಿ ಭವನದಾಗ ಕತೆ ಹೇಳ್ತಾರೆ ಅವ್ರಿಗೆ.
ಹ್ಮ್
ಅವ್ರ ಅಡ್ಡ ಕತೆ ಹೇಳಿದ್ರದು.
ಹ್ಮ್
ಒಂದು ಪತಿವ್ರತ ಹೆಣ್ಮಗಳು ಕವಳಿ ಕುಟ್ಲತ್ತೇಳು.
ಹಾ ಕವಳಿ.
ಹಾಂ, ಅವಾಗ ಹೊರಗಿನ ಗಂಡ ಬಂದ, ನೀರ್ತಾರೆ ಅಂದವ.
ಹ್ಮ್ ಹ್ಮ್
ಮಹಾಪತಿವ್ರತ ಹೆಣ್ಮಗಳಿದ್ರು. ಆಕಿ ಅವ ನೀರ್ತಾರೆ ಅಂದಾಗ ಆಕಿ ಒಣಕಿ ಮ್ಯಾಲೆ ಕೆತ್ತಿದ್ರು.
ಮ್ಯಾಗ ಎತ್ತಿದ್ವಿ. ಹಾ
ತಡ ಆಗ್ತದ ಗಂಡನ ಆಜ್ಞೆ ಮೀರಿ ಅದು ಮ್ಯಾಲೆ ಒಣಕಿ ಬಿಟ್ಟು ಆಕಿ ಬಿಟ್ಟು ಹೋಗಿ ನೀರು ತಂದು ಕೊಟ್ಟಳು ಗಂಡನ ಕಾಲಿ.
ಹಾ ಅಲ್ಲೇ ಬಿಟ್ರು. ಹಾ ಹಾ
ಆಕಿ ಬರ್ತಾರ ಹಂಗೆ ನಿಂತಾಳೆ.
ಅದೆಂತ ಚಮತ್ಕಾರ.
ಜನಪದಗಳಂದ್ರೆ ಭಾರಿ ಮ್ಯಾಲೆ ಬಿದ್ದರೆ ಆಕಿಗೆ ಪೆಟ್ಟು ಹತ್ತದ ಅಂತ ಹೇಳಿ ಆಕಿ ಪತಿವ್ರತ ಹೆಣ್ಮಗಳು ಗಂಡಗೆ ನೀರು ಕೊಡ್ತಾನೆ ಒಣಕಿ ನಡಬರಕ್ಕೆ ಬಿಟ್ಟಾಳ ಆಕೆ ಪಾಪ.
ಹಾ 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 ಹಾ
ಆಕಿನ ಮ್ಯಾಲೆ ಬೀಳ್ತದಂತೆ ಹಂಗೆ ನಿಂತವು.
ಹಾ ಹಾ
ಅವ ಜಟ್ಟಿಂಗ್ ಕತೆ ಹೇಳೋತಿಗೆ ಬಗಲಾಗ ಪಕ್ಕದ ಹೆಣ್ಮಗಳು ಮಾತಾಡ್ಕೊತ ಕುಂತೇಳು.
ಹಾ ಹಾ
ಮತ್ತೆ ಬಂದ್ಮೇಲೆ ಅದು ಒಣಗಿ ತೊಗೊಂಡು ಕೊಟ್ಟದು. ಹೇ ಏನಿದು ಅಂಡ್ರೆ, ನಾನು ಇಂಥದ್ದು ಮಾಡ್ಬೇಕಂತ ಮನೆಗೆ ನಾನು ಈಕಿನಾಗ ಮಾರಬೇಕು.
ಹಾ ಹಾ ಹಾ
ಏ ನೀವು ಹೋಗಿ ಅವ್ರಿಗೆ ಬರೋದಿಗೆ ನೀರು ತರ ಅಂತ ಕೇಳಬೇಕು ಹಾಂ ಅಂತಂದರೆ ಏ ಏನು ಬ್ಯಾಡ, ಯಾರನ್ನ ಬ್ಯಾಡ ಅಂತ ಬಿಡ, ಏ ನೀರು ತರ ಅಂದ.
ಹಾ ಹಾ ಹಾ
ಅವಾಗ ಮ್ಯಾಲ್ಕ ಕೈ ಎತ್ತಿದಿಲ್ಲ, ತೆಳಗೆ ಬಂದಿತ್ತು, ತಿರುಗಿ ಮ್ಯಾಲ್ಕ ಮಾಡಿ ಬಿಟ್ಲು ಅದು.
ಹಾ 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 ಹಾ
ಹಾಂ, ಆಕಿ ಪತಿ ಬರ್ತಾ ಇದ್ದಳು, ಅದು ಒಣಗಿ ಮ್ಯಾಲೆ ನಿಂತಿತ್ತು.
ನಿಂತೈತಿ.
ಈಕಿನ ಚರಿತ್ರೆ ಹಾಗೇನು ಇದ್ದಿದ್ದಿಲ್ಲ. ಅದು ಡೋನ್ ಅಂದ್ ಬಿದ್ದು ಕಿ ಬೆನ್ನು ಹೊಡೆದು ಹೊಡೆದು ಹೋಯ್ತು.
ಹೌದೌದು.
ಅದ್ರದ್ದೇ ಇದು ಕಥಾವಸ್ತು ಐತೆ
ಅಂದ್ರೆ ಅದರ ಸಾಂದರ್ಭಿಕ ಕಥೆ ಇದು.
ಕತೆ.
ಹಾ
ಭಾಳ ಪ್ರಸಿದ್ಧಿ ಆಯ್ತು, ಒಂದು ಎಂಟು ಹತ್ತು ಹಿಡಿದಿದ್ದು ಅವಾಗ.
ಹಾ ಅಂದ್ರೆ ಫಸ್ಟ್ ಟೈಮ್ ಹಾಡಿರ್ತಕ್ಕಂತ ಹಾಡ ಇದು.
ಇದೇ ಬರ್ದಿದ್ದು, ಇದೊಂದೇ ಇದು ಮತ್ತೆ ಮೊದಲು ಬರ್ದಂಥ ಹಾಡು ಫೇಮಸ್.
ಹಾ ಹಾ
ಎಲ್ಲರೂ ಕೊ ಹಾಡೋದಿಗೆ ನಗದು ಶಾಬಾಷ್ ಅಂತ ಬೆನ್ನು ತಟ್ಟಿದ ಮೇಲೆ ನಮಗೆ ಅದು ಒಂದು ಟಾನಿಕ್ ಕೊಟ್ಟಂಗೆ ಆಯ್ತದ. ಇನ್ನ ಬರಿಬೇಕು ಅನ್ನೋದು, ಬರಿಬೇಕು ಅನ್ನೋದು ಚಹಾ ಹುಟ್ಟುತ್ತದ.
ಇನ್ ಇನ್ನೆಷ್ಟು ಬರಿಬೇಕನ್ನೋದು ಆಸಕ್ತಿ ಐತಿ. ಹಾ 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 ಅದನ್ನ ಹಾಡಿ ನಮಗ್ ತಿಳಿಸ್ಬೋದ?
ಹ್ಞೂ ಆಯ್ತಾಯ್ತಾ. ದೈವ ಕುಂತಿರಿ ಏನು ಚಂದ ಮಾತ ಹೇಳದಿನಿ ನಿಮ್ಮ ಮುಂದ, ಕತಿ ಆದ ಕರ್ಮದಿಂದ ನುಡಿಗೆ ನುಡಿ ಎಷ್ಟು ಪಸಂದ, ಹೋಗದಿಲ್ಲ ಒಂದು ಒಂದು ಕಡದ ಹಾರಿ ಹಾರಿ ಬೀಳುತ್ತವು ಚಿಡು ಚಿಡದ, ಎಷ್ಟು ನಿಷ್ಠಿ ನೆಮ ಬಾಲಿದ ಭಕ್ತಿ ಮಾಡುತ್ತಳು ಗಂಡಂದ, ಮುಂಜಾನೆದ್ದು ಬದಿ ಹೊಲಗೋದ ಅಡುಗೆ ಮಾಡುತ್ತಳು ಖುಷಿಲಿಂದ, ಕೌಳಿ ದಾಣಿ ಹೈಕೊಂಡು ಮುಂದ ಕುಟುತ್ತಾಳು ಅಕ್ಕಿ ಒಣಕಿಯ ಹಿಡಿದ, ಅದೇ ಹೊತ್ತಿಗೆ ಪತಿ ಬಂದ ಹೊರಗೆ ನಿಂತು ನಿರುತ ಅಂದ, ನೀರು ಕೇಳಿದ ತಡ ನಿಲ್ಲದ ಒಣಕಿ ಬಿಟ್ಟಳು ಮ್ಯಾಲಿಂದ, ಲಘು ಮಾಡಿ ಎದ್ದಳು ಜಲ್ದ ಹೋಗಿ ನೀರು ಕೊಟ್ಟಳ ತಡ ನಿಲ್ಲದ, ಸತ್ಯ ಎಂಥದು ಗರುತಿದ ಒಣಕಿ ಬೀಳಲಿಲ್ಲ ಮ್ಯಾಲಿಂದ, ನಡುವೆ ನಿಂತದ ಗುಲಾಡಲದ ತೆಳಗೆ ಭೂಮಿಗೆ ಹತ್ತಲದ, ಅಂತ ಶಕ್ತಿ ಆ ತಾಯಿದ ಝೊಕ್ ಝೋಕ್ ಕೇಳರಿ ಮುಂದಿಂದ, ಹೆಂಗಸು ಕುಂತಿತ್ತು.
ವಾ ವಾ. ಹಾ ಹಾ
ಒಂದು ಚಿಲ್ಲರದ ಮಾತನಾಡುಕೋದ ಒಳ ಮುಂದ, ಅಕ್ಕಿ ನೋಡಿದಳು ಕಣ್ಗಿಸಿದ, ಎಂಥ ಚಮತ್ಕಾರ ಒಣಗಿದ, ನಾನು ಮಾಡಬೇಕು ಇಂತಾದ ಎದು ಹೋಗಿದಳು ವಯ್ಯಾರದಿಂದ.
ಹಾ
ಅಕ್ಕಿ ಯಾವ ಇನ್ನು ಮುರದಿಂದ ಕೌಳಿ ತಗೊಂಡಾಳು ಹೊರಗಿಂದ, ಒಣಗಿ ಇದ್ದು ಗರಿ ಚಾಗಿದ, ಕಟ್ಟು ಬಿಗುಷರು ಕಬ್ಬುಣದ, ಕುಂತು ಕುಟ್ಟು ತಾಳ ಕಾಲ್ಕಿಸಿದ, ಆಕಿಗೇನು ಗೊತ್ತು ಆಟ ಶಂಕರದ. ಗಂಡ ಬಂದನ ಹೊರಗಿಂದ ನೀರು ಬೇಡಲಿಲ್ಲ ಸುಮ್ಮನಾದ, ಆಕಿ ಅಂತಳ ಸಿಟಿಲಿಂದ ಹಂಗ ಯಾಕ ನಿಂತಿರಿ ಸುಂದ, ಜರ ಇಲ್ಲ ಬುದ್ಧಿನಿಂದ ನಿಂತ ನೀರು ಬೇಡಬೇಕು ಹೊರಗಿಂದ.
ಹಾ
ಅವನಿಗೆ ತಿಳಿಲಿಲ್ಲರಿ ಒಂದ, ನಿನ್ನ ಮನಸ್ಸು ನಿರುತ ಅಂದ, ನೀರು ಬೇಡಿದ ದಡ ನಿಲ್ಲದ ಒಣಗಿ ಬಿಟ್ಟಳು ಬೇಕಂದ, ಮ್ಯಾಲೆ ಬಿತ್ತು ಬಾಳ ಜೋರಿಲಿಂದ ಬೆನ್ ಹುರಿ ಬಿಟ್ಟಿತು ಕಿಲ್ಸಂದ.
ಹಾ
ಯಾಕ ಬಂದೆ ತೋ ಒಬ್ಬರದ ಪತಿ ಭಕ್ತಿ ಜರ ಮಾಡಲದ, ತೆಲಿಯ ಮ್ಯಾಲ ಜರ ಜರಗಿಲ್ದ, ಹೋಗುದಾರು ಬಾಜರ ಹಿಡ್ದ, ಹೋಗುದಾರು ಬಾಜರ ಹಿಡ್ದ, ಚಲೋದಲ್ಲೋ ಹಿಂಗ ಮಾಡದ ತಟು ಬೆಳೆದು ಬೀಳುದಾರ ಹಲ್ಲ ಮುರಿದ. ಕವಿ ಕೋಟ ಅದ ನಿಡಗುಂದ ಝೋಲಂ ಶಾಲಿ ನಮ್ಗೆ ಕಲಿಸಿದ, ನಾವು ಆತನ ಶಾಗಿರ್ದ ಆತನ್ಲಿಂದೆ ನಾವು ಪಾವು ಬಂದ, ಹಾಡದೀವ್ರಿ ಇಲ್ದಂದ ಸಂದ ಸಭೆದೊಳಗೆ ಹೊಡೆದು ನಿಂತೀವ್ರಿ ಝಂಡ.
ಹಾ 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 ಅಂದ್ರ ಪತಿವ್ರತೆ ಪತಿವ್ರತೆ ಅಲ್ಲದಕಿ ಇಬ್ಬರ ನಡುವಿನ ಕತೆ ಇದು.
ಅಲ್ಲದಕ್ಕೆ ಮೊದಲಿನ ಜಟ್ಟಿಂಗ್ ಭಾಳ ಚಂದ ಇದ್ದ.
ಹ್ಮ್ ಹ್ಮ್ ಹ್ಮ್
ಅದು ಅಂಬಾಬಾಯಿ ಕೈ ಬಲ್ ಕತೆ ಹೇಳ್ತಾರ, ಅದು
ಹೌದೌದು, ಗೊಂದಳ ಅಂತಾರಲ್ಲ.
ಗೊಂದಳ ಅಂತಾರೆ.
ಹಾ
ಆ ಗೊಂದಳಿಗೆ ಅಡ್ ಕತೆ ಹೇಳ್ದ ಅದು. ಇದು ಮೊಹರಂ ಪದ ಮಾಡ್ದ, ಮೊಹರಂ ಪದ ಮಾಡ್ದ.
ಹಾ ಇದೊಂದ್ ಸಣ್ಣ ಕತೆ ಕತೆ ಹೇಳಿದ್ದು ಅದು ಮೊಹರಂ ಪದ.
ಇದು ಭಾಳ ಚಂದದ ಪಾಯಿಂಟ್ ಇದು ಅಂತ ಹೇಳಿ
ಹಾ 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 ಅಂದ್ರೆ ಇದು ಜನಕ್ಕೆ ಇಷ್ಟ ಆಯ್ತು ಫಸ್ಟ್.
ಇಷ್ಟ ಇಷ್ಟ ಆಯ್ತು ಅದು.
ಯಾವ ರೀತಿ ಈಗ ಈ ಒಂದ್ ಹಾಡ ಮುದ್ರಣ ಆದ್ಮ್ಯಾಗ ನಿಮ್ಗ ಏನ್ ಅನಸ್ತು ಜನರ ಜನರ ಬಗ್ಗೆ ಹೇಳ್ಬೇಕಾದ್ರೆ?
ಏ ಪ್ರಚಾರ ಮಾಡೋದೇ ಭಾಳ ದೊಡ್ಡ ಪ್ರಾಬ್ಲಮ್ ಅವಾಗ.
ಹಾ ಹಾ
ಹಳ್ಳಿ ಹಳ್ಳಿಗೆ ಐದು ರೂಪಾಯಿ ತೊಗೊಂಡು ಪ್ರಚಾರ ಮಾಡೋದು, ಐದು ರೂಪಾಯಿ ಕೊಟ್ರಿ ಮೊಹರಂ ಪದ ಬರ್ತೀನಿ ಅನ್ನೋದು,
ಹಾ ಅಂದ್ರೆ ನೀವು ಸಾಹಿತ್ಯ ಬರೆದು ಅವ್ರಿಗೆ ಅವ್ರಿಗೆ ಕೇಳೋದು.
ಬರೆದು ಮಾರ್ಲಾಕ ಹೋಗೋದು, ಕೇಳೋದು, ಹೋಗ್ರಿ ಆಯ್ಪ ಸಾಬ್ರೆ ಭಾಳ ಒಂದು ವರ್ಷ ಇತ್ತು ಪಡೆದು.
ಹಾ ಹಾ ಹಾ
ಎಲ್ಲಾರು ಹಳ್ಳಿ ಒಳಗೆ ಅವ್ರು ಇಸ್ಪೇಟ್ ಆಡ್ಕೋತ ನೈಂಟಿ ಕೊಡ್ಕೋತ ಕುಂತಿರ್ತದೆ ಜನ.
ಹಾ
ಮೊಹರಂ ಪದ ಮಾರ್ಲಕ್ಕೆ ಬಂದೀನಿ ಸರ್ ಐದು ರೂಪಾಯಿ ಒಂದ ತೋರಿ. ಏ ಹೋಗಪ್ಪ ಹೋಗೋ ಕಡೆ ಏನು ಮೊಹರಂ ಪದ ತೊಗೊಂಡು ಬಂದೀವಿ ಮರ, ನೀ ದೊಡ್ಡ ದೊಡ್ಡ ಸಿನಿಮಾ ಅಲ್ಲಿ ಲಾಗ ಹೊಡ್ಲತ್ತೋ ನೀವು ಮೊಹರಂ ಪದ ನಡೆ ಕಡೆ ಅಂತ ಆಡ್ಬೇಕು.
ಹಾ ಮೊಹರಂ ಪದ. ಹಾ
ಹಾಂ ಇಲ್ರಿ ಮನ್ ಜನ ಒಂದು ಹಾಡ್ತೀನಿ ಕೇಳ್ರಿ, ಹಾಡಿದ ಮೇಲೆ ಕೊಟ್ಟು ತೋ ಚಲೋ ಇದ್ರೆ ತೊಗೋರಿ ಹಾಡಿಬೇಕು.
ಹಾ ಹಾ
ಏ ಐದು ರೂಪಾಯ್ದು ಏನಲ್ಲೇ ಚಲೋ ಕಾಣತ್ತ ತಗೋ ಒಂದು ಬುಕ್ ಅನ್ನ ಅರೆ ತಗೋ ತರ್ತ ಮತ್ತು ಏನೋ ಇಲ್ಲಿ ಕಲ್ಲಿ ಬಿಡ್ ನಾವಿದ್ರೆ ನಮ್ಮ ಪಟೋಳೆ ಯಾರ ಕಲ್ತೇವೆ ಅಂತ ತೊಗೊಂಡ್ಬಿಡೋದು.
ಅವರೇ ಅವರೇ ಕೊಡೋರು. ಹಾ ಹಾ ಹಾ
ಹಿಂಗೆ ಮಾಡಿ ಪ್ರಸಿದ್ಧಿಗೆ ಬಂದ್ಮೇಲೆ ಹಿಂದೂಸ್ತಾನ್ ಮಾರ್ಕೆಟ್ ಬಂದ್ರೆ ನಮ್ಗೆ ತೊಂದರೆ ಆಗಲಿಲ್ಲ, ಅವರೇ ಹೊಂಟ್ರು ನಮ್ಮ ಮನೆಗೆ. ಹ್ಞೂ
ಫಸ್ಟ್ ಟೈಮ್ ಅಂತಂದ್ರೆ ನೀವು ಒಂದು ಹಾಡ ಬರಿಬೇಕು ಅಂತಂದ್ರೆ ಈ ರೀತಿಯಾಗಿ ಬರೋದು
ಇದು ಇದು ಇದೇ ಫಸ್ಟ್ ನಾನು ಬರೆದಿದ್ದ ಹಾಡ.
ಇದೇ ಫಸ್ಟ್.
ಎಷ್ಟು
ಇದು ಎಲ್ಲಿ ಕುಂತು ಬರೋದು ನೀವು?
ಇಲ್ಲ ಮನೆಗೆ ಇಲ್ಲೇ ಕುಂತ ಮನೆಗೆ ರಾತ್ರಿಗೆ ಎಲ್ಲರೂ ಊಟ ಗೀಟ ಮಾಡಿ ಬೇಕಂದ್ರೆ ಏಕಂದ್ರೆ ಸಣ್ಣಾಗಿದ್ದರು ಅವಾಗಿನ ಕರೆಂಟ್ ಇರಲಿಲ್ಲ, ಚಿಮಣಿ ದೀಪ ಹಚ್ಚಿಕೊಂಡು ಬರ್ಕೋತ ನೋಡೋದು.
ಮನೆಯೊಳಗೆ. ಹಾ ಹಾ ಹಾ
ಹ್ಞೂ
ಪ್ರತಿದಿನ ನೀವು ಒಂದು ಹಾಡ ಬರಿಬೇಕಂತಂದ್ರೆ ತಯಾರಿ ಹೆಂಗ್ ಮಾಡ್ತಾರೆ?
ಒಂದು ಸಲ ಬರೆಯೋದು, ಒಂದು ಸಲ ಬರೆದ ಮೇಲೆ ಮತ್ತೊಂದು ಎರಡನೇ ಕಾಪಿದಾಗ ಬರೆಯೋದು, ನಾ ಎಲ್ಲಿ ತಪ್ಪು ಮಾಡಿದ್ದೀನಿ, ರಫ್ ಎಲ್ಲಿ ನಂದು ಹೋಗ್ಯದ.
ಹ್ಮ್ ಹ್ಮ್
ಎರಡು ಮೂರು ಸಲ ಬರೆದ ಮೇಲೆ ನಾ ಎಲ್ಲಿ ತಪ್ಪು ಮಾಡೀನಿ, ಎಲ್ಲಿ ಪ್ರಾಸ್ ಹೋಗ್ಯದ, ಎಲ್ಲಿ ಹೋಗ್ಯದ, ಮೂರನೇ ಸಲ ಕರೆ ಓಕೆ ಮಾಡಿ ಬಿಡ್ತೀನಿ.
ಹಾ.
ಹ್ಞೂ.